ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಸಾರ್ವಜನಿಕ ಬದುಕಿನಲ್ಲಿ ಇರುವವರು ಏನಿದ್ದಾರೆ, ಅವರು ಯಾವತ್ತೂ ಕೂಡ ಅಹಂಕಾರ ಇರಕೂಡದು. ಅವರ ನಡವಳಿಕೆ ಬಹಳ ಮುಖ್ಯವಾದ್ದು. ಸಾರ್ವಜನಿಕರ ಜೊತೆ ಹೇಗೆ ನಡೆದುಕೊಳ್ಬೇಕು, ಅದಕ್ಕೆ ಪೊಲಿಟಿಕಲ್ ಕಲ್ಚರ್ ಅಂತ ಹೇಳಲಾಗುತ್ತೆ. ಆದರೆ ಭಾರತದಲ್ಲಿ ಈ ಪೊಲಿಟಿಕಲ್ ಕಲ್ಚರ್ ಅನ್ನೋದೇನಿದೆ ಅದು ಹೊರಟೋಗಿದೆ. ನೀವು ಬೇರೆ ನಾಗರಿಕ ಸಮಾಜಗಳಲ್ಲಿ ನೋಡ್ತಾ ಹೋಗಿ, ಸಾಧಾರಣ ಒಬ್ಬ ರಾಜಕಾರಣಿಯಾದವನು ತನ್ನ ನಡವಳಿಕೆಯಲ್ಲಿ ಲಕ್ಷ್ಮಣ ರೇಖೆಯನ್ನು ದಾಟಿದರೆ I am sorry ಅಂತಾನೆ, ಕ್ಷಮಿಸಿ ಅಂತ. ಆದರೆ ಭಾರತದಲ್ಲಿ ಅಂಥದ್ದು ಏನೂ ಇಲ್ಲವೇ ಇಲ್ಲ. ಅದರ ಜೊತೆಗೆ ರಾಜಕಾರಣಿಗಳು ಸಾಮಾನ್ಯ ಜನರ, ಬ್ಯೂರೋಕ್ರಸಿಯ, ಅಧಿಕಾರಿಗಳ ಸೆನ್ಸಿಟಿವಿಟಿ ಏನಿರುತ್ತೆ ಅದನ್ನು ನಗಣ್ಯ ಅನ್ನುವಂತೆ ಬಿಹೇವ್ ಮಾಡ್ತಿರ್ತಾರೆ. ನಾವು ಜನರಿಂದ ಆಯ್ಕೆಯಾದವರು, ಇವರೆಲ್ಲ ನನ್ನ ಅಡಿಯಾಳುಗಳು, ನನ್ನ ಗುಲಾಮರು ಅನ್ನುವ ರೀತಿ ವರ್ತಿಸ್ತಾರೆ. ಅದು ರಾಜಕಾರಣಿಗಳ ಇವತ್ತಿನ ಗುಣಧರ್ಮ. ಆದರೆ ಯಾವತ್ತು ಕೆಲವರು ಇಂತಹ ಘಟನೆಗಳಿಗೆ ಸಂಬಂಧಪಟ್ಟ ಹಾಗೆ ಮಾನಸಿಕವಾಗಿ ನೋವನ್ನು ಅನುಭವಿಸ್ತಾರೆ. ನಾನು ಬಹಳ ಬೇಸರದಿಂದ, ದುಃಖದಿಂದ ಇವತ್ತಿನ ಮಾತನಾಡ್ತಾ ಇದ್ದೇನೆ. ಅದಕ್ಕೆ ಕಾರಣ ಏನು? ಅವಮಾನದಿಂದ ಕುಗ್ಗಿ ಹೋಗಿ ರಾಜೀನಾಮೆ ನೀಡೋದಕ್ಕೆ ಮುಂದಾಗಿದ್ದೇನೆ ಅಂತ ಒಬ್ಬ ಹಿರಿಯ ಅಧಿಕಾರಿ ಬರೆದ ಪತ್ರ, ASP Narayan Bharmani ಅವರ ಆ ಪತ್ರವನ್ನು ನೋಡ್ತಾ ಇದ್ದಾಗ ನನಗೂ ಕೂಡ ಪ್ರಾರಂಭ ಆಯಿತು, ರಾಜಕಾರಣಿಗಳು ಮತ್ತು ಬ್ಯೂರೋಕ್ರಸಿ ನಡುವಿನ ಸಂಬಂಧ, ರಾಜಕಾರಣಿಗಳು ಮತ್ತು ಸಮಾಜದ ನಡುವಿನ ಸಂಬಂಧ ಅದು ಹೇಗಿರಬೇಕು, ಯಾಕೆ ನಾವು ಸೆನ್ಸಿಟಿವಿಟಿಯನ್ನು ಕಳೆದುಕೊಳ್ತಾ ಇದ್ದೀವಿ ಅನ್ನೋದು. ಇದಕ್ಕೆ ಸಂಬಂಧಪಟ್ಟಂಥ ವರದಿ ನನ್ನ ಮುಂದಿದೆ, ಅದನ್ನು ಓದ್ಬಿಟ್ಟು ನಾನು ಆ ನಾರಾಯಣ ಭರ್ಮನಿಯವರ ಪತ್ರವನ್ನು ಕೂಡ ನಾನು ತಮಗೆ ಓದಿ ಹೇಳ್ತೀನಿ, ಏನು ಬರೆದಿದ್ರು ಅಂತ.
ಅದು ನಂತರ ಸುಖಾಂತ್ಯವೋ ಏನೋ ಅಂತ್ಯ ಕಂಡಿದೆ. ಏನು ಅಂತಂದರೆ, ಅವರು ರಾಜೀನಾಮೆ ನೀಡೋದಕ್ಕೆ ASP Narayan Bharmani ಅವರು ಮುಂದಾಗಿದ್ದರು. ಆದರೆ ಅವ್ರನ್ನ ಮನವೊಲಿಸುವ ಒಂದು ಯತ್ನ ನಡೀತು ಅಂತ ಹೇಳಲಾಗ್ತಾ ಇದೆ. ಸೊ ಆ ಪೊಲೀಸ್ ಹುದ್ದೆಯಿಂದ ಎಲ್ಲ ಬಿಟ್ಟು ತಾವು you see that ನಿವೃತ್ತಿಯನ್ನು ಪಡೆಯೋದಕ್ಕೆ ಹೊರಟಿದ್ರು. ಅದಕ್ಕೆ ಬಹಳ ಮುಖ್ಯವಾದ ಕಾರಣ ಮುಖ್ಯಮಂತ್ರಿಗಳು ಸಾರ್ವಜನಿಕವಾಗಿ ಅವರನ್ನು ಅವಮಾನಿಸಿದ್ದು, ವೇದಿಕೆಯ ಮೇಲೆ ಅವಮಾನಿಸಿದ್ದು, ಕೈ ಎತ್ತಿದ ದೃಶ್ಯಗಳು ಕೂಡ ಇವೆ. ಸೊ ಇದಕ್ಕೆ ನಾವು ಹೇಳೋದು ಮುಖ್ಯಮಂತ್ರಿಗಳಿಗೆ BP ಇರ್ಬೋದು, ಇನ್ನೊಂದು ಇರ್ಬೋದು, ಪ್ರೆಷರ್ ಇತ್ತು ಇರ್ಬೋದು ಅಂತ ನಾವು ವಾದ ಮಾಡ್ಬೋದು. ಆ ವಾದ ಸರಿಯಾದಲ್ಲ. ಸಾರ್ವಜನಿಕವಾಗಿ ಒಬ್ಬ ಅಧಿಕಾರಿಯ ಮೇಲೆ ಕೈ ಎತ್ತಲು ಹೊರಟಿರುವುದೇನಿದೆ ಅದು ಸರಿಯಾದ ಕ್ರಮ ಅಲ್ಲ. ಆದರೆ ಪ್ರತಿಯೊಬ್ಬರ ಬದುಕಿನಲ್ಲಿ ಕೆಟ್ಟ ಗಳಿಗೆ ಅಂತಿರುತ್ತೆ. ಇದು ಸಿದ್ದರಾಮಯ್ಯನವ್ರ ಕೆಟ್ಟ ಗಳಿಗೆ ಅಂತ ಹೇಳ್ಬಿಟ್ಟು ನಾವು ಸುಮ್ಮನಾಗೋದಕ್ಕಾಗಲ್ಲ. ಸೊ ಆ ಪತ್ರ ಬಹಳ ಇದಾಗಿದೆ. ಅದಕ್ಕೆ ಸಂಬಂಧಪಟ್ಟಂತಹ ವರದಿ ಇದೆ ನನ್ನ ಬಳಿ. CM ಕಪಾಳಮೋಕ್ಷ ಮಾಡಲು ಮೇಲಾದ ಘಟನೆಯಿಂದ ತೀವ್ರ ನೊಂದು ಸರ್ಕಾರಕ್ಕೆ ರಾಜೀನಾಮೆ ಪತ್ರ ಕಳುಹಿಸಿದ್ದೇನೆ ಎಂದು ಧಾರವಾಡ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ನಾರಾಯಣ್ ಭರಮನಿ ಹೇಳಿದರು. ಇದಾದ ಬಳಿಕ CM ಮತ್ತು ಗೃಹ ಸಚಿವರು ಕರೆ ಮಾಡಿ ಸಮಾಧಾನ ಮಾಡಿ ನಿವೃತ್ತಿ ನಿರ್ಧಾರ ಹಿಂತೆಗೆದುಕೊಳ್ಳುವಂತೆ ಮಾಡಿದ್ದಾರೆ ಎಂದು ಎಂದಿನಂತೆ ಕರ್ತವ್ಯಕ್ಕೆ ಹಾಜರಾಗ್ತಿದ್ದೀನಿ ಅಂಥೇಳಿ ASP Narayan Bharmani ತಿಳಿಸಿದ್ದಾರೆ. ಒಂದು, ಮುಖ್ಯಮಂತ್ರಿಗಳು ಫೋನ್ ಮಾಡಿದ್ದು I appreciate that. ಅದು ಕ್ರಮ, ಅದು ಆಗಬೇಕಾದ್ದು ಯಾವುದೋ ಗಳಿಗೆಯಲ್ಲಿ ಆಗಿರುತ್ತೆ. ಆದರೆ ಅದು ಆಗದಂತೆ ನೋಡಿಕೊಳ್ಳಬೇಕಾದ ಜವಾಬ್ದಾರಿ ಮುಖ್ಯಮಂತ್ರಿಗಳದ್ದಾಗಿತ್ತು. ಘಟಿಸಿ ಹೋಗಿದೆ. ಆ ಘಟಿಸಿ ಹೋದ ಮೇಲೆ ಮುಖ್ಯಮಂತ್ರಿಗಳೇ ದೂರವಾಣಿ ಕರೆ ಮಾಡಿ ಅವರು ಸ್ವಾರಿ ಅಂತ ಹೇಳಿದ್ರು ಇಲ್ಲ ಗೊತ್ತಿಲ್ಲ, ಆ ವಿವರಗಳಿಲ್ಲ, ಮನವೊಲಿಸಿದ್ರು ಅಂತ ಹೇಳ್ತಾರೆ. ಅದು ಆಶಾದಾಯಕ ಬೆಳವಣಿಗೆ. ಸೊ ಅವರಿಗೆ ತಮ್ಮ ಮನಸ್ಸಿನಲ್ಲಿ ಒಂದು ನೋವಾಗಿತ್ತು. ಆ ನೋವನ್ನು ಈ ತಿಳಿಸಿದ್ರು. ಯಾರು ಕೂಡ ಅವ್ರಿಗೆ ಸ್ಪಂದಿಸ್ತಲೇ ಇರಲಿಲ್ಲ ನಾರಾಯಣ ಭರಮನಿಯವರಿಗೆ. ಸೊ ನಾವೆಲ್ಲ ಅಂದ್ಕೋತೀವಿ ಪೊಲೀಸ್ ಇಲಾಖೆಯವ್ರು ಹಾಗಿರ್ತಾರೆ, ಹಿಂಗಿರ್ತಾರೆ, ದಪ್ಪ ಚರ್ಮ, ಕ್ಯಾರ್ ಮಾಡಲ್ಲ, ಲಾಠಿ ಪಿಸ್ತೂಲ್ ಹಿಡ್ಕೊಂಡು ಮಾತಾಡ್ತಾರೆ ಅನ್ನೋ. ಅವರು ಈ ಸಮಾಜ ನಮ್ಮವ್ರು ಕಣ್ರಿ. ಅವರಿಗೂ ಹೃದಯ ಅನ್ನೋದಿರುತ್ತೆ, ಅವರಿಗೂ ಆತ್ಮ ಅನ್ನೋದಿರುತ್ತೆ, ಅವರಿಗೂ ಆತ್ಮ ಗೌರವ ಅಂತಿರುತ್ತೆ ಅಲ್ವಾ? ಅದನ್ನು ಮೀರಿ ಅಲ್ಲ. ಈ ಪತ್ರವನ್ನು ನಾನು ನಿಮಗೆ ಫಸ್ಟ್ ಓದಿ ಹೇಳ್ತೀನಿ. ಇದು ನಮ್ಮನ್ನೆಲ್ಲ ಆಲೋಚನೆಗೆ ಹಚ್ಚಿಸಿದ ಪತ್ರ ಇದು ಅಂತ ನನಗೆ ಅನಿಸುತ್ತೆ. ಅದು ಏನು ಹೇಳುತ್ತೆ ಆ ಪತ್ರದಲ್ಲಿ ಏನಿದೆ? ಮಾನ್ಯ ಮುಖ್ಯಮಂತ್ರಿಗಳಿಂದ ಆದ ಅವಮಾನದಿಂದ ಮನನೊಂದು ಸ್ವಯಂ ನಿವೃತ್ತಿ ಸಲ್ಲಿಸಲು ನಾನು ಮುಂದಾಗಿದ್ದೇನೆ. ನಾನು SV Bharmani, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಧಾರವಾಡ. 1994ನೇ ಸಾಲಿನಲ್ಲಿ PSI ಆಗಿ ನೇಮಕಗೊಂಡು ಕಳೆದ 31 ವರ್ಷಗಳಿಂದ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ರಾಜ್ಯದ ವಿವಿಧ ಸ್ಥಳಗಳಲ್ಲಿ PSIಯಿಂದ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರವರೆಗೆ ವಿವಿಧ ಹುದ್ದೆಗಳಲ್ಲಿ ಕಾನೂನುಬದ್ಧ ಕಾರ್ಯನಿರ್ವಹಿಸುತ್ತಾ ಬಂದಿರುತ್ತೇನೆ. ದಿನಾಂಕ 28/4/2025ರಂದು ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ನೀತಿ ವಿರೋಧಿಸಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ರಾಜ್ಯರವರ ನೇತೃತ್ವದಲ್ಲಿ ಬೆಳಗಾವಿಯಲ್ಲಿ ಹಮ್ಮಿಕೊಂಡಿದ್ದ ಪ್ರತಿಭಟನಾ ಸಭೆಯ ಬಂದೋಬಸ್ತ್ ಕರ್ತವ್ಯಕ್ಕೆ ಮೇಲಾಧಿಕಾರಿಗಳು ನನ್ನನ್ನು ನಿಯೋಜಿಸಿ ವೇದಿಕೆಯ ಉಸ್ತುವಾರಿ ವಹಿಸಿದರು. ಅವರು ವಿವರಿಸ್ತಾ ಹೋಗ್ತಾರೆ ಏನಾಯಿತು ಅಂತೇಳಿ ಎಂದು ಅವರು ಪತ್ರದಲ್ಲಿ ಹೇಳಿದ್ದಾರೆ. ಸೊ ನನಗೆ ನೀಡಲಾದ ಜವಾಬ್ದಾರಿಯನ್ನು ಯಾವುದೇ ಲೋಪವಾಗದಂತೆ ನನ್ನ ಅಧೀನ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳೊಂದಿಗೆ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸುತ್ತಿದ್ದವನು. ವೇದಿಕೆಯ ಮೇಲೆ ರಾಜ್ಯ ಸರ್ಕಾರದ ಅನೇಕ ಮಂತ್ರಿಗಳು, ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಧುರೀಣರು ಜನರನ್ನು ಉದ್ದೇಶಿಸಿ ಭಾಷಣ ಮಾಡಿದರು. ತದನಂತರ ಪ್ರತಿಭಟನಾ ಕಾರ್ಯಕ್ರಮವನ್ನು ಉದ್ದೇಶಿಸಿ ಸಿದ್ದರಾಮಯ್ಯನವರು ಭಾಷಣ ಮಾಡಲು ಪ್ರಾರಂಭಿಸಿದರು. ಭಾಷಣ ಮುಂದುವರಿಸಿದ ಸುಮಾರು 10 ನಿಮಿಷಗಳ ನಂತರ ಸಾರ್ವಜನಿಕರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಕುಳಿತುಕೊಂಡಿದ್ದ ಸಭಾ ಸ್ಥಳದಲ್ಲಿ ಬೇರೊಬ್ಬ SP ಮಟ್ಟದ ಅಧಿಕಾರಿ ಉಸ್ತುವಾರಿಯಲ್ಲಿದ್ದು, ಆ ಸ್ಥಳದಲ್ಲಿ ಯಾರೋ 4-5 ಮಹಿಳೆಯರು ಕಪ್ಪು ಬಾವುಟ ತೋರಿಸಿ ಘೋಷಣೆ ಕೂಗಿದಾಗ ಭಾಷಣ ಮಾಡ್ತಾ ಇದ್ದ ಮಾನ್ಯ ಮುಖ್ಯಮಂತ್ರಿಗಳು ಭಾಷಣ ನಿಲ್ಲಿಸಿ ನನ್ನ ಕಡೆ ಕೈ ಮಾಡಿ, ಏಯ್ ಯಾವನೋ ಇಲ್ಲಿ SP ಬರಯ ಇಲ್ಲಿ ಎಂದು ಏರು ಧ್ವನಿಯಲ್ಲಿ ಅಬ್ಬರಿಸಿದಾಗ ಅಲ್ಲಿ ಸ್ಥಳೀಯ SP ಆಗಲಿ ಅಥವಾ DCP ಆಗಲಿ ಇರದೇ ಇದ್ದುದರಿಂದ ಅವರ ಕರೆಗೆ ಓಗೊಟ್ಟು ವೇದಿಕೆಯ ಮೇಲೆ ಹೋದೆನು ಮತ್ತು ಮಾನ್ಯರಿಗೆ ಗೌರವ ಸೂಚಕವಾಗಿ ಅತಿ ವಿನಮ್ರತೆಯಿಂದ ವಂದಿಸಿ ನಿಂತುಕೊಂಡೆನು. ತಕ್ಷಣ ಏನೂ ಮಾತನಾಡದೆ ಏಕಾಏಕಿ ಕೈ ಎತ್ತಿ ನನಗೆ ಕಪಾಳ ಮೋಕ್ಷ ಮಾಡಲು ಬಂದರು. ಕೂಡಲೇ ನಾನು ಒಂದು ಹೆಜ್ಜೆ ಹಿಂದೆ ಸರಿದು ಸಾರ್ವಜನಿಕವಾಗಿ ಆಗಬಹುದಾಗಿದ್ದ ಕಪಾಳ ಮೋಕ್ಷದಿಂದ ತಪ್ಪಿಸಿಕೊಂಡೆನು. ನಾ ಮಾಡದ ತಪ್ಪಿಗೆ ಅವಮಾನಿತವಾಗಿದೆ. ಈ ಘಟನೆಯ ನಿರಂತರವಾಗಿ TV ದೃಶ್ಯ ಮಾಧ್ಯಮಗಳಲ್ಲಿ 2 ದಿನಗಳ ಕಾಲ ಬಿತ್ತರಿಸಿದ್ದನ್ನು ತಾವು ಕೂಡ ಗಮನಿಸಿರುತ್ತೀರಿ ಎಂದು ಭಾವಿಸಿದ್ದೇನೆ. ಸಾರ್ವಜನಿಕವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಕಪಾಳ ಮೋಕ್ಷ ತಪ್ಪಿಸಿಕೊಂಡಿದ್ದೇನೂ ಸರಿ, ಆದರೆ ಸಾರ್ವಜನಿಕವಾಗಿ ಆದ ಅವಮಾನದಿಂದಲ್ಲ. ನೋಡಿ ಎಷ್ಟು ಸೆನ್ಸಿಟಿವ್ ಈ ಮನುಷ್ಯ ಅಂತ.
ನಾನು ಕಪಾಳ ಮೋಕ್ಷದಿಂದ ತಪ್ಪಿಸಿಕೊಂಡೆ. ಆದರೆ ಸಾರ್ವಜನಿಕವಾಗಿ ನನಗಾಯ್ತಲ್ಲ, ಆ ಅವಮಾನದಿಂದಲ್ಲ. ಅದೇ ವೇದಿಕೆಯ ಮೇಲೆ ರಾಜ್ಯದ ಎಲ್ಲ ಕಡೆಯಿಂದ ಬಂದ ರಾಜಕೀಯ ಮುಖಂಡರು ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಸುಮಾರು 10,000ಕ್ಕೂ ಹೆಚ್ಚು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಇದ್ದರು. ಅಲ್ಲದೆ ರಾಜ್ಯಾದ್ಯಂತ ಸುದ್ದಿ ಬಿತ್ತರಿಸುವ ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ವರದಿಗಾರರು ಇದ್ದರು. ಅದೂ ಅಲ್ಲದೆ ನನ್ನ ಇಲಾಖೆಯ ಮತ್ತು ಇತರ ಇಲಾಖೆಯ ಅಧಿಕಾರಿ ಮತ್ತು ಸಿಬ್ಬಂದಿ ಜನರಿದ್ದರು. ಅವರೆಲ್ಲರ ಮುಂದೆ ಅವಮಾನಕ್ಕೊಳಗಾದರೂ ಇಲಾಖೆ ಮೇಲಿನ ಗೌರವದಿಂದಾಗಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಪದವಿಗೆ ಚ್ಯುತಿ ಬಾರದಿರಲಿ ಎಂಬ ಕಾರಣಕ್ಕಾಗಿ ಮರು ಮಾತನಾಡದೆ ವೇದಿಕೆಯಿಂದ ಕೆಳಗಿಳಿದು ಬಂದಿದ್ದೆ. ಪ್ಲೀಸ್ ಕೇಳಿಸ್ಕೊಳ್ಳಿ. ಸಮವಸ್ತ್ರದಲ್ಲಿದ್ದ ನನಗೆ ಸಾರ್ವಜನಿಕವಾಗಿ ಅವಮಾನಿಸಿ ನನ್ನ ಮತ್ತು ನನ್ನ ಇಲಾಖೆಯ ಅಧಿಕಾರಿಗಳ ಆತ್ಮಸ್ಥೈರ್ಯ ಕುಗ್ಗಿಸಿದ ಮಾನ್ಯ ಮುಖ್ಯಮಂತ್ರಿಗಳ ವರ್ತನೆಯನ್ನು ಇಡೀ ರಾಜ್ಯದಲ್ಲಿ ದೃಶ್ಯ ಮಾಧ್ಯಮಗಳ ಮೂಲಕ ಬಿತ್ತರಿಸಲಾಗಿತ್ತು. ಘಟನೆಯಿಂದ ಮನಸ್ಸಿಗೆ ಆಘಾತವಾಗಿ ಯಾರಲ್ಲಿ ಏನನ್ನೂ ಪ್ರಸ್ತಾಪಿಸದೆ ಮನೆಗೆ ಹೋದೆ. ಮನೆಯಲ್ಲಿ ಸ್ಮಶಾನ ಮೌನ. ನನ್ನನ್ನು ನೋಡಿದ ಮಡದಿ ಮತ್ತು ಮಕ್ಕಳ ದುಃಖ ಕಟ್ಟೆಯೊಡೆದು ಬೋರ್ಗರೆಯಿತು. ಒಬ್ಬ ಬಹಳ ಸೂಕ್ಷ್ಮವಾದ ಮನುಷ್ಯ ಅಧಿಕಾರಿಯಾಗಲಿ ಹೇಗೆ ಇರ್ತಾನೆ? ನಾವು ಸೂಕ್ಷ್ಮತೆಯನ್ನು ಕಳೆದುಕೊಂಡ್ರೆ ಏನಾಗುತ್ತೆ? ಅಧಿಕಾರದಲ್ಲಿರುವವರು ಏನು ಸೂಕ್ಷ್ಮತೆಯನ್ನು ಕಳೆದುಕೊಂಡ್ರೆ? ಇಡೀ ದಿನ ಮೌನವೇ ಮಾತಾಯಿತು. ಮನೇಲಿ ಹೋಗಿದ್ದಾರೆ, ಪ್ರತಿ ಕ್ಷಣ ನಮ್ಮ ವಾಹಿನಿಗಳು ಅದೇ ದೃಶ್ಯವನ್ನು ತೋರಿಸ್ತಾ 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 2-3 ದಿನಗಳ ಕಾಲ. ಅವರ ಸ್ಥಿತಿ ಏನು? ಅವರ ಹೆಂಡತಿ ಮಕ್ಕಳ ಸ್ಥಿತಿ ಏನು? ಹೆಂಡತಿ ಎಲ್ಲೋ ಆ ತರಕಾರಿ ತೆಗೆದುಕೊಳ್ಳೋದಕ್ಕೆ ಇನ್ನೊಂದಕ್ಕೆ ಸಾಮಾನು ತರೋದಕ್ಕೆ ಹೋಗ್ತಾರಲ್ಲ, ಆ ಸಂದರ್ಭದಲ್ಲಿ ಅವರು ಕೇಳುವ ಪ್ರಶ್ನೆಗೆ ಅವರ ಮಕ್ಕಳು ಶಾಲೆಗೋ ಕಾಲೇಜಿಗೋ ಇನ್ನೊಂದು ಕಡೆ ಹೋಗ್ತಾರಲ್ಲ, ಹೋದಾಗ ಏ ನಿಮ್ಮಪ್ಪ ನೋಡು ಮುಖ್ಯಮಂತ್ರಿಗಳು ಬಡಿತಿದ್ರು, ಕೆನೆ ಮೇಲೆ ಬಾರಿಸ್ತಿದ್ರು, ಏನು ಕರ್ತವ್ಯ, ಏನು ಕತೆ ಅವರದ್ದು? ಯಾವ ತಪ್ಪಿಗೆ ಅವರಿಗೆ ಶಿಕ್ಷೆ ಕೊಡ್ತಾರೆ ಅವರ ಹೆಂಡತಿಗೆ ಮತ್ತು ಮಕ್ಕಳಿಗೆ? ಅವರನ್ನು ಸಾರ್ವಜನಿಕವಾಗಿ ಅವರನ್ನು ಗಲ್ಲಿಗೇರಿಸಿದಂತೆ ಅಲ್ವಾ ಇದು? ಮುಖ್ಯಮಂತ್ರಿಗಳು ಈ ಬಗ್ಗೆ ಯೋಚನೆ ಮಾಡಲಿ ಅಂತ. ನನಗೆ ಮತ್ತು ಮಡದಿಗೆ ಹಿತೈಷಿಗಳ ಬಂದ ದೂರವಾಣಿ ಕರೆಗಳಿಗೆ ಉತ್ತರಿಸಲಾಗದಷ್ಟು ದುಃಖಿತರಾಗಿದ್ದೆವು. ಇದರಿಂದಾಗಿ ನಾನು ಮತ್ತು ನನ್ನ ಕುಟುಂಬ ಮನೋವ್ಯಾಕುಲತೆಗೆ ಒಳಗಾದೆವು. ಇಷ್ಟಾದರೂ ಮಾನ್ಯ ಮುಖ್ಯಮಂತ್ರಿಗಳಾಗಲಿ ಅಥವಾ ಅವರ ಪರವಾಗಿ ಸರ್ಕಾರಿ ಮಟ್ಟದ ಅಧಿಕಾರಿಗಳಾಗಲಿ ಅಥವಾ ನಮ್ಮ ಇಲಾಖೆಯ ನೆಚ್ಚಿನ ಹಿರಿಯ ಅಧಿಕಾರಿಯಾಗಲಿ ನನ್ನನ್ನು ಸಾಂತ್ವನ ಸಾಂತ್ವನಿಸುವ ಪ್ರಯತ್ನ ಮಾಡಲೇ ಇಲ್ಲ. ಅಲ್ಲದೆ ನನ್ನ ಸಹೋದ್ಯೋಗಿಗಳು ಕೂಡ ನನಗಾದ ಅವಮಾನವನ್ನು ಪ್ರತಿಭಟಿಸಿ ನೈತಿಕ ಬೆಂಬಲವನ್ನು ವ್ಯಕ್ತಪಡಿಸಲಿಲ್ಲ. ಇದರಿಂದಾಗಿ ಮತ್ತಷ್ಟು ಮಾನಸಿಕ ವೇದನೆ ಹೆಚ್ಚಾಯಿತು ಅಂತ ಭರಮನಿ ತಮ್ಮ ಪತ್ರದಲ್ಲಿ ಹೇಳಿದ್ದಾರೆ. ಸಾರ್ವಜನಿಕ ವೇದಿಕೆಯ ಮೇಲೆ ಮುಖ್ಯಮಂತ್ರಿಗಳ ವರ್ತನೆಯಿಂದ ನಾನು ಮಾಡದೇ ಇರುವ ತಪ್ಪಿಗೆ ಸಾರ್ವಜನಿಕವಾಗಿ ನಿಂದನೆಗೆ ಒಳಗಾಗಿ ಅವಮಾನಗೊಂಡು ನನಗೆ ಅನ್ಯ ಮಾರ್ಗವಿಲ್ಲದೆ ಸ್ವಯಂ ನಿವೃತ್ತಿ ಸಲ್ಲಿಸುತ್ತಿದ್ದು, ಇದನ್ನು ಅಂಗೀಕರಿಸಬೇಕೆಂದು ಅವರು ತಮ್ಮ ಪತ್ರದಲ್ಲಿ ವಿನಂತಿ ಮಾಡಿದ್ದಾರೆ. ಇದು ಒಂದು ರೀತಿ ಮನಸ್ಸು ಕದಡಿಬಿಡುತ್ತೆ ಕಣ್ರಿ. ನನಗೆ ತುಂಬ ಒಂಥರ ಇದನ್ನು ನೋಡೋದು ಮನಸ್ಸು ಕದಡೋಯಿತು, ನೋವಾಯಿತು. ನೀವು ಸಾರ್ವಜನಿಕವಾಗಿ ಒಬ್ಬ ಅಧಿಕಾರಿಯನ್ನು ಅವಮಾನಿಸೋದು, ಆತನಿಗೂ ಒಂದು ಮನಸ್ಸಿದೆ, ಹೃದಯ ಇದೆ, ಸಮಾಜದ ಜೊತೆ ಸಂಬಂಧ ಇದೆ, ಹೆಂಡತಿ ಮಕ್ಕಳಿದ್ದಾರೆ, ಸಂಬಂಧಿಕರಿದ್ದಾರೆ. ಈ ಅರಿವಿಲ್ಲದೆ ಇರೋದಿದೆಯಲ್ಲ, ಇದು ಒಬ್ಬ ರಾಜಕಾರಣಿಗೆ ಇದು ಎಂದು ಕ್ಷಮಾರ್ಹ ಅಲ್ಲ, ಕ್ಷಮಾರ್ಹ ಅಲ್ವೇ ಅಲ್ಲ. ಸಿದ್ದರಾಮಯ್ಯನವರು ಅವತ್ತು ಸಾರ್ವಜನಿಕವಾಗಿ ಅವರು ನಡೆದುಕೊಂಡ ವರ್ತನೆಯನ್ನು ಕ್ಷಮಿಸೋಕೆ ಸಾಧ್ಯ ಇಲ್ಲ, ಸಾಧ್ಯನೇ ಇಲ್ಲ. ಯಾಕೆಂದರೆ ನನಗೆ ಸಿದ್ದರಾಮಯ್ಯನವ್ರ ಬಗ್ಗೆ ಇರುವ ಗೌರವ ಬೇರೆ, ಅವರ ಆಡಳಿತದ ಬಗ್ಗೆ. ನಾನು ವಿಷಯಗಳನ್ನು ನಾಳೆ ಕೇಳ್ಬೋದು, ಏನ್ರಿ ನೀವೇ ಸಿದ್ದರಾಮಯ್ಯ ಸಪೋರ್ಟ್, ನಾನು ಸಿದ್ದರಾಮಯ್ಯನ ಸಪೋರ್ಟ್ ಮಾಡೋದು ಬೇರೆ ವಿಚಾರಗಳಿಗೆ, ಅವರ ಅಹಿಂದ ಪರ ನಿಲುವು ಅದು ಬೇರೆ. ಆದರೆ ನಾನು ಅವರನ್ನು ಎಲ್ಲಿ ಸಮರ್ಥನೆ ಮಾಡಬೇಕೋ ಎಲ್ಲಿ ಖಂಡನೆ ಮಾಡಬೇಕೋ ಅದರಲ್ಲಿ ನನಗೆ ವ್ಯತ್ಯಾಸ ಇಲ್ಲ. ಈ ವಿಚಾರದಲ್ಲಿ ಅವರ ವರ್ತನೆಯನ್ನು ಖಂಡಿಸ್ತೇನೆ. It is haunting me. ಈ ಪತ್ರ ನನಗೆ ನಿಜವಾಗಿ ಬಹಳ ದುಃಖ ನೋವನ್ನು ಕೊಟ್ಟಿದೆ. ಈ ಸ್ಥಿತಿ ಬರಬಾರ್ದಾಗಿತ್ತು, ಸಿದ್ದರಾಮಯ್ಯ ಹೀಗೆ ಮಾಡಬಾರ್ದಾಗಿತ್ತು. ಅವರು ತಮ್ಮ ರಾಜಕೀಯ ಬದುಕಿನ ಈ ಒಂದು ಕೊನೆಯ ಇನ್ನಿಂಗ್ಸ್ನಲ್ಲಿ ಇನ್ನಾದರೂ ಸೌಜನ್ಯದಿಂದ ವರ್ತಿಸಲಿ ಅಂತ ನಾನು ಆಶಿಸ್ತೇನೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ನಿಮ್ಮೆಲ್ಲರ ಪ್ರೀತಿಯೇ ನನಗೆ ಶ್ರೀರಕ್ಷೆ. ಎಲ್ಲರಿಗೂ ನಮಸ್ಕಾರ.